Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಬದನೆಕಾಯಿ ಸುಟ್ಟು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ಇದನ್ನು ನಾವು ಫಸ್ಟಿಗೆ ಈ ಬದನೆಕಾಯಿಗೆ ಇದರೊಳಗೆಲ್ಲ ಮೆಣಸು ಒಗ್ಸಿ ಬಿಡುವ ಫ್ರೆಂಡ್ಸ್. ಹೀಗೆ ಮೆಣಸು ತುಂಬಿಸಿಟ್ಕೊಂಡು ಬಿಡುವ ಇದಕ್ಕೆಲ್ಲ. ನೋಡಿ ಫ್ರೆಂಡ್ಸ್, ಹೀಗೆ ಮಾಡಿದ್ರಿಂದ ನಾವು ಹಾಗೆ ಹಸಿ ಹಾಕೋಕ್ಕಿಂತ ಈಗ ಸುಡ್ತೇವಲ್ಲ, ಅದೊಂದು ಪರಿಮಳವೇ ಬೇರೆ ಫ್ರೆಂಡ್ಸ್. ಹೀಗೆ ಬೆಳ್ಳುಳ್ಳಿ ಸಹ ಹಾಕೊಂಡು ಬಿಡ್ತಾ ಇದ್ವಿ ಇದರೊಳಗೆ. ಒಂದು 10-15 ಬೆಳ್ಳುಳ್ಳಿ ಹಾಕೊಂಡಿದ್ದೆ ನಾನು. ನಮ್ಗೆ ಆರೋಗ್ಯಕ್ಕೆಲ್ಲ ಒಳ್ಳೇದು, ಈ ಮಳೆಗೆಲ್ಲ ಸರಿ ತಿನ್ಬೇಕು ಫ್ರೆಂಡ್ಸ್ ಬೆಳ್ಳುಳ್ಳಿ ಎಲ್ಲ. ಅದರಲ್ಲೇ ನಮಗೆಲ್ಲ ಆರೋಗ್ಯ ಸಿಕ್ಕುತ್ತೆ. ಕೆಲವು ಕೆಮ್ಮ, ಕಫ, ಶೀತ ಎಲ್ಲ ಇದ್ದರೆ ಅದರಲ್ಲೆಲ್ಲ ಹೋತು ಫ್ರೆಂಡ್ಸ್ ಅದೆಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಸಮ ಸುಟ್ಕೊಂಡು ಹೀಗೆ ಕಟ್ಟಿಗೆ ಒಲೆ ಇದ್ದರೆ ಕಟ್ಟಿಗೆಯಲ್ಲಿ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಇವತ್ತು ಕಟ್ಟಿಗೆ ಒಲೆ ಬೆಂಕಿ ಮಾಡಲಿಲ್ಲ ನಾವು. ಗೆಂಡದಲ್ಲಿ ಸುಟ್ಟರೆ ಇನ್ನೂ ಪರಿಮಳ ಜಾಸ್ತಿ ಫ್ರೆಂಡ್ಸ್. ನಾನು ಗೆಂಡ ಇಲ್ಲದ ಕಾರಣ ಹೀಗೆ ಗ್ಯಾಸಲ್ಲೇ ಸುಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಲಾಯಕ್ ಸುಡ್ತಾ ಇತ್ತು. ಮೆಣಸು ಸಹ ರೋಸ್ಟ್ ಆಯ್ತು, ಬೆಳ್ಳುಳ್ಳಿ ಸಹ ರೋಸ್ಟ್ ಆಯ್ತು. ಈಗ ಅದೇ ಒಂದು ಪರಿಮಳ ಫ್ರೆಂಡ್ಸ್. ಇದು ಎಲ್ಲ ಗಿಂಚುವಾಗ ಎಲ್ಲ ಒಳ್ಳೆ ಪರಿಮಳ ಬಿಟ್ಕೊಳತ್ತೆ. ಮಾಮೂಲಿ ನಾವು ಬಜ್ಜಿ ಮಾಡೋಕ್ಕಿಂತ ಇದು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್, ತುಂಬ ರುಚಿಯಾಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಎಲ್ಲ ಲಾಯಕ್ ಬೆಂದಾಯಿತು. ಒಳಗೆ ನೋಡಿ, ಇದು ಒಳಗೆ ಚುಚ್ಚುವಾಗ ಒಳಗೆ ಫುಲ್ ಹೋಗ್ತಾ ಇತ್ತು. ಹಾಗಾಗಿ ಲಾಯಕ್ ಬೆಂತೇಳಿ ಲೆಕ್ಕ ಫ್ರೆಂಡ್ಸ್. ನಾನು ಈ ಚೂರು ಇದೇನು ಹೆಚ್ಚು ಕರಟ್ಲಿಲ್ಲ ಫ್ರೆಂಡ್ಸ್, ಸುಟ್ಟದು ಮಾತ್ರ ಅಲ್ಲ, ಕರಟಿ ಒಪ್ಪಕ್ಕಾಗ ಈ ನಮಗೆ ಪರಿಮಳ ಕೊಡೋದು ಅದೇ ಫ್ರೆಂಡ್ಸ್. ಆ ಸಿಪ್ಪೆ ಒಂಚೂರು ಹಾಗೆ ರೋಸ್ಟ್ ಆದ್ದು ಇದನ್ನೊಂಚೂರು ಮೆಲ್ಲ ಹೀಗೆ ಗಿಂಚ್ಕೊಂಬ. ಬೆಳ್ಳುಳ್ಳಿ ಎಷ್ಟು ಲಾಯಕ್ ಕಾಣಿ ಜಜ್ಜ್ತಾ ಇತ್ತು ನೋಡಿ. ಹಸಿಮೆಣಸು ಲಾಯಕ್ ಆಗ್ತಾ ಇತ್ತು, ಸಾಫ್ಟ್ ಆಯ್ತೆಲ್ಲ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಬೆಲ್ಲ ಹಾಕೊಂಡಿದೆ. ಹಾಗೆ ಒಂಚೂರು ಹುಣಸೆ ಹುಳಿ ನೀರು ಗಿಂಚಿ ಇಟ್ಕೊಂಡಿದೆ, ಅದನ್ನು ಸಹ ಹಾಕೊಂಡಿದೆ ಫ್ರೆಂಡ್ಸ್. ಸರಿ, ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ಬೆಳ್ಳುಳ್ಳಿ ಸಹ ಒಳ್ಳೆ ಸಾಫ್ಟ್ ಆಯ್ತಲ್ಲ, ಜಜ್ಜಿದ ಕೂಡಲೇ ಅದು ಹುಡಿಯಾಗಿ ಹೋಯ್ತು, ಪೇಸ್ಟ್ ಕಾಣಂಗೆ ಆಯಿತು. ಹಾಗೆ ಮೆಣಸು ಸಹ ಕಾಣಿ ಚಕಪಕ ಆಯಿತು. ಇದಕ್ಕೊಂದು ಹೈ ಕ್ಲಾಸ್ ಒಗ್ಗರಣೆ ಹಾಕೊಂಬ. ಒಂಚೂರು 1-2 ಚಮಚ ಎಣ್ಣೆ ಹಾಕೊಂಬ, ಸಾಸಿವೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟುವಾಗ ಬೇವನ್ನೆಲ್ಲ ಹಾಕೊಂಬ. ಈ ಬಜ್ಜಿ ಸಹ ಹಾಕೊಂಬ ಫ್ರೆಂಡ್ಸ್.
ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬದನೆಕಾಯಿ ಸುಟ್ಟ ಬಜ್ಜಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಈ ಮಳೆಗೆ ನಮಗೆಲ್ಲ ಬಾಯಿ ರುಚಿ ಇಲ್ದಿರುವಾಗೆಲ್ಲ ಇಂಥ ಬಜ್ಜಿಗಳೆಲ್ಲ ಲಾಯಕ್ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.